ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ತನ್ನ ತಾಯಿಯ ನೆನಪಿನಲ್ಲಿ ಮಳೆಯಲ್ಲಿ ನೆನೆಯುವ ಶೌರ್ಯ ಅರ್ಧರಾತ್ರಿಯಲ್ಲಿ ಅಮ್ಮ ಅಮ್ಮ ಎಂದು ಕನವರಿಸುತ್ತಾ ಐಕ್ಯಳನ್ನು ಬಿಗಿಯಾಗಿ ಅಪ್ಪಿದಾಗ ಅವಳು ಅವನತ್ತ ತಿರುಗಿ ಶೌರ್ಯ ಶೌರ್ಯ ಎಂದು ಮೆಲ್ಲಗೆ ಕರೆದರೆ ತನ್ನ ಕನವರಿಕೆಯಿಂದ ಹೊರಗೆ ಬರದವನು ಅವಳ ಎದೆಗೂಡಿನೊಳಗೆ ಮುಖವಿಟ್ಟು ಅಮ್ಮ ನನ್ನನ್ನು ಬಿಟ್ಟು ಹೋಗಬೇಡ, ಪ್ಲೀಸ್ ಅಮ್ಮ ಬಿಟ್ಟು ಹೋಗಬೇಡ ಎಂದು ಅತ್ತರೆ ತನ್ನರಿವಿಗೂ ಬಾರದಂತೆ ಅವನನ್ನು ಬಳಸಿ ಅವನ ಬೆನ್ನು ಸವರುತ್ತಾಳೆ ಐಕ್ಯ. ಆಗಲೇ ಅವಳಿಗೆ ತಿಳಿದಿದ್ದು ಶೌರ್ಯನಿಗೆ ಜ್ವರ ಬಂದಿದೆ ಎನ್ನುವ ವಿಚಾರ. ತಕ್ಷಣ ಅವನ ಹಣೆ ಮತ್ತು ಕೊರಳನ್ನು ಮುಟ್ಟಿ ನೋಡಿದಾಗ ಅವಳ ಎಣಿಕೆ ನಿಜವಾಗಿತ್ತು. ತಡಮಾಡದೆ ಎದ್ದ ಐಕ್ಯ ಅಡುಗೆ ಮನೆ ಹೊಕ್ಕು ನೀರು ಬಿಸಿ ಮಾಡಿ ತಂದು ಅವನನ್ನು ಎಬ್ಬಿಸಿ ಮಾತ್ರೆ ಕೊಟ್ಟು ಅವನ ಕಾಲಿಗೆ ಸಾಕ್ಸ್ ತೊಡಿಸಿ ಸ್ವೆಟರ್ ತಂದಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಬಿಡು ಎನ್ನುತ್ತಾ ಮಲಗಿದರೆ, ಲೇ ಹೆಂಡ್ತಿ, ತುಂಬ ತುಂಬ ಚಳಿ ಆಗ್ತಾ ಇದೆ ನನಗೆ ಎಂದು ನಡಗುವ ಧ್ವನಿಯಲ್ಲಿ ಹೇಳುವ ಶೌರ್ಯನ ಮತ್ತು ತನ್ನ ಬೆಡ್ಶೀಟ್ನ ಒಂದು ಮಾಡಿದ ಐಕ್ಯ ತಾನೇ ಅವನತ್ತ ಸರಿದು ಅವನ ಕೈಯನ್ನು ತನ್ನ ಸುತ್ತ ಬಳಸಿಕೊಂಡು ಗಟ್ಟಿಯಾಗಿ ತಬ್ಬಿ ಮಲಗು ಎನ್ನುತ್ತಾಳೆ. ಮುಂದೆ ಅವಳೇ ಅಷ್ಟು ಹೇಳಿದರೂ ಅವನು ಅವಳತ್ತ ಹೋಗಲಿಲ್ಲ. ಯಾಕೆ ಕೇಡಿ, ಏನಾಯಿತು, ಬಾ ಗಟ್ಟಿಯಾಗಿ ತಬ್ಬಿ ಮಲಗು, ಆಗ ಸ್ವಲ್ಪ ಚಳಿ ಕಮ್ಮಿ ಆಗುತ್ತೆ ಎಂದು ಐಕ್ಯ ಮತ್ತೊಮ್ಮೆ ಕರೆದಾಗ, ಅಲ್ಲ ಹೆಂಡ್ತಿ, ನನ್ನಿಂದ ನಿಂಗೂ ಜ್ವರ ಬಂದರೆ ಕಷ್ಟ ಅಲ್ವಾ, ನಾನು ದೂರವೇ ಇರ್ತೀನಿ ಬಿಡು ಎಂದು ಆಯಾಸದಲ್ಲೇ ಹೇಳುತ್ತಾ ಅವಳ ಮೇಲಿಂದ ತನ್ನ ಕೈ ತೆಗೆಯಲು ನೋಡುತ್ತಾನೆ ಶೌರ್ಯ. ಅಷ್ಟೆಲ್ಲ ಯೋಚನೆ ಮಾಡಬೇಡ, ಹಾಗೆಲ್ಲ ನಿನ್ನಿಂದ ನನಗೆ ಜ್ವರ ಬರಲ್ಲ, ಬಂದರೂ ನಾನೇನು ನಿನ್ನಷ್ಟು ವೀಕಲ್ಲ, ಸುಮ್ಮನೆ ಬಂದು ಮಲಗು. ಇವತ್ತೇನು ಮೋಡ ತೂತು ಆಗಿದೆಯಾ, ಹೀಗೆ ಮಳೆ ಬರ್ತಾ ಇದೆ, ಚಳಿಯಿಂದ ನಡಗ್ತಾ ಇದೆಯಾ ಬೇರೆ, ಈ ಮಳೆ ಹೀಗೆ ಹಿಡಿದು ನಿನಗೆ ಥಂಡಿ ಏರಿ ಜ್ವರ ಜಾಸ್ತಿ ಆದರೆ ಏನು ಮಾಡೋದು, ಅದಕ್ಕೆ ಕರಿತಾ ಇದ್ದೀನಿ ಅಷ್ಟೇ ಎಂದ ಐಕ್ಯ. ಅವನ ಆಯಾಸದ ಮುಖ ಕಂಡು ತಾನೇ ಅವನ ಬಳಿ ಸರಿದು ಅವನನ್ನು ತಾನೇ ಗಟ್ಟಿಯಾಗಿ ಅಪ್ಪಿ, ಈಗ ಮಲಗು, ನೀರು ಬೇಕಾದರೆ ಕೇಳು ಆಯಿತಾ, ಯಾವ ಸಂಕೋಚ ಮಾಡಬೇಡ ಎಂದಾಗ ವಿಧಿ ಇಲ್ಲದೆ ತಾನೂ ಸಹ ಅವಳನ್ನು ಬಳಸಿ ಕಣ್ಣು ಮುಚ್ಚುತ್ತಾನೆ ಶೌರ್ಯ. ಎಷ್ಟೋ ಹೊತ್ತು ಎಚ್ಚರವಿದ್ದು ಅವನ ತಲೆಯ ಕೂದಲಲ್ಲಿ ಕೈಯಾಡಿಸುತ್ತಿದ್ದ ಐಕ್ಯ ಆಗಷ್ಟೇ ನಿದ್ರೆ ಹೋಗಬೇಕು, ಅಷ್ಟರಲ್ಲಿ ಆ ಅಮ್ಮ ಅಮ್ಮ ನೀರು ನೀರು ಎಂದು ಸಣ್ಣದಾಗಿ ಕನವರಿಸುವ ಶೌರ್ಯ ಉಗುಳು ನುಂಗುವುದು ಕಾಣಲು, ಎಲ್ಲಿ ಮೆಲ್ಲಗೆ ಎದ್ದು ಕೂರು, ನೀರು ಕುಡಿ ಎಂದು ಅವನನ್ನು ಎಬ್ಬಿಸಿ ತನಗೆ ಒರಗಿಸಿಕೊಂಡ ಐಕ್ಯ ಅವನಿಗೆ ನೀರು ಕುಡಿಸಲು ಅರ್ಧ ಚೊಂಬು ನೀರು ಕುಡಿದ ಶೌರ್ಯ ದೊಡ್ಡದಾಗಿ ತೇಗಿ ಆಗಷ್ಟೇ ಕುಡಿದ ನೀರಿನ ಜೊತೆಗೆ ರಾತ್ರಿ ಮಾಡಿದ ಊಟವನ್ನೆಲ್ಲ ಹೊರಹಾಕಿದ್ದ. ಅದು ಸಹ ಐಕ್ಯಳ ಬಟ್ಟೆಯ ಮೇಲೆ. ಅವನ ಈ ನಡೆಯಿಂದ ಐಕ್ಯ ಸ್ವಲ್ಪವೂ ಬೇಸರಿಸಲಿಲ್ಲ. ಆದರೆ ಸ್ವತಃ ಶೌರ್ಯನ ಮುಖ ಮತ್ತಷ್ಟು ಬಾಡಿ ಬಸವಳಿದು ಹೋಗಿತ್ತು. ಅವನಂತೂ ಅದೇ ಆಯಾಸದಲ್ಲಿ, ಲೇ ಹೆಂಡ್ತಿ ಸಾರಿ ಕಣೆ ಎಂದರೆ, ಪರವಾಗಿಲ್ಲ ಬಿಡು, ನಾನೇನಾದರೂ ಹೇಳಿದ್ನಾ, ನಿನ್ನ ಸ್ಥಿತಿ ಏನು ಅಂತ ನನಗೂ ಗೊತ್ತು, ನೀನೇನು ಗಿಲ್ಟ್ ಫೀಲ್ ಮಾಡಬೇಡ ಆಯಿತಾ ಎನ್ನುತ್ತಾ ಉಳಿದ ನೀರಲ್ಲಿ ಅವನ ಬಾಯನ್ನು ಒರೆಸಿ ಮಲಗಿಸಿದ ಐಕ್ಯ, ಒಬ್ಬಳೇ ಹೊರಗಡೆ ಹೋಗಿ ಬಟ್ಟೆ ಬದಲಾಯಿಸಿ ಬಂದು ಅವನ ಹಣೆಗೆ ತಣ್ಣೀರು ಪಟ್ಟಿ ಇಡುತ್ತಾ ಅವನ ಕಣ್ಣಂಚಲ್ಲಿ ಇಣುಕುತ್ತಿದ್ದ ಕಣ್ಣ ಹನಿಗಳನ್ನು ತೊಡೆಯುತ್ತಾ ಕೂರುತ್ತಾಳೆ. ಅವನ ಜ್ವರವೇನು ಕಮ್ಮಿಯಾಗದೆ ಹೋದರೂ ಚಳಿಯಿಂದ ನಡುಗುವಾಗ ತಾನೇ ಅವನನ್ನು ಗಟ್ಟಿಯಾಗಿ ಅಪ್ಪಿ ಮಲಗುತ್ತಾಳೆ ಐಕ್ಯ. ಬೆಳಗ್ಗೆ ಮನೆಯ ಜನಗಳ ಮಾತಿನ ಸದ್ದಿಗೆ ಎಚ್ಚರವಾದ ಐಕ್ಯ ತಾನು ಶೌರ್ಯನ ಎದೆಯ ಮೇಲೆ ತಲೆಯಿಟ್ಟಿರುವುದನ್ನು ಕಂಡು ತಕ್ಷಣ ಅವನ ಹಣೆ ಮತ್ತು ಕೊರಳನ್ನು ಮುಟ್ಟಿ, ಓಹ್ thank god, ಜ್ವರ ಕಮ್ಮಿಯಾಗಿದೆ ಎನ್ನುತ್ತಾ ಅವನ ಹಣೆಯ ಮೇಲೆ ಹರಡಿದ್ದ ಪುಡಿ ಕೂದಲನ್ನು ಸರಿಸಿ ಒಂದೆರಡು ನಿಮಿಷ ಅವನ ಮೊಗವನ್ನು ದಿಟ್ಟಿಸಿ ಮೇಲೇಳಲು ನೋಡಿದರೆ ತಕ್ಷಣ ಅವಳನ್ನು ಗಟ್ಟಿಯಾಗಿ ಹಿಡಿದು ಕಣ್ಣು ಮುಚ್ಚಿಕೊಂಡೇ ನಗುತ್ತಾನೆ ಶೌರ್ಯ. ಆಗ ಕಣ್ಣು ಸಂಕುಚಿಸಿ ಅವನನ್ನೇ ನೋಡುವ ಐಕ್ಯ, ಹೇ ಕೇಡಿ, ನಿಂಗೆ ಎಚ್ಚರವಿದೆ ತಾನೇ, ಆದರೂ ನಿದ್ರೆ ಮಾಡ್ತಾ ಇರುವ ಹಾಗೆ ಡೌ ಮಾಡ್ತಾ ಇದೆಯಾ ಗುಲ್ಡು ಎಂದು ಜೋರು ಮಾಡಿದರೂ ಅವಳನ್ನು ಬಿಡದ ಅವಳ ಕೇಡಿಗಂಡ ಕಣ್ಣನ್ನು ಸಹ ಬಿಡದೆ ಹೋದಾಗ ಅದೇ ರೀತಿಯಲ್ಲಿ ತಲೆದಿಂಬಿನ ಪಕ್ಕದಲ್ಲಿ ಇಟ್ಟಿದ್ದ ತನ್ನ ಫೋನ್ ನೋಡುವ ಐಕ್ಯ, ಅಯ್ಯೋ ಎಂಡೆ ಕೃಷ್ಣ ಭಗವಾನೇ, ಕೇಡಿ ಟೈಮ್ 7 ಗಂಟೆ ಆಯಿತು, ನಿಮ್ಮ ಅಜ್ಜಿ ಬಂದು ಬೊಂಬಡಿ ಬಡಿಯುವ ಮೊದಲು ನನ್ನನ್ನು ಬಿಡು ಎಂದು ಅವನಿಂದ ಬಿಡಿಸಿಕೊಳ್ಳಲು ನೋಡುತ್ತಾ ಅವನು ಬಿಡದೆ ಹೋದಾಗ, ಏನೋ ಜ್ವರ ಬಂದಿರುವ ಸೈಕೋ ಅಂತ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದೀನಿ ಅಂತ ಓವರಾಗಿ ಆಡಬೇಡ, ಆಮೇಲೆ ನಾನು ಸುಮ್ಮನೆ ಇರಲ್ಲ ಅಷ್ಟೇ, ಬಿಡೋ ಸೈಕೋ, ಇನ್ನೊಂದು 5 ನಿಮಿಷದಲ್ಲಿ ವಾ ಅದಿ ಇದ್ಯಾಕ್ಲಾ ನಿನ್ನ ಹೆಂಡ್ರು ಆ ಪ್ಯಾಟೆ ರಾಣಿ ಇನ್ನೂ ಎದ್ದಿಲ್ವಾ ಅಂತ ಇಲ್ಲಿಗೆ ಬರುತ್ತೆ ನಿಮ್ಮ ಅಜ್ಜಿ ಎಂದಾಗ ಮಾತ್ರ ನಗುತ್ತಾ ಕಣ್ಣು ಬಿಡುವ ಶೌರ್ಯ, ಇಲ್ಲ ಹೆಂಡ್ತಿ, ಅವ್ರು ಯಾರೂ ಬರಲ್ಲ, ಹಾಗೆ ಯಾರೂ ನಿನಗೆ ಏನೂ ಹೇಳಲ್ಲ, ನೀನು ಆರಾಮಾಗಿ ಮಲಗು ಎಂದಾಗ ಅವನ ಮಾತಿಗೆ ಆಶ್ಚರ್ಯ ತೋರುವ ಐಕ್ಯ, ಅದೇನದು ಹಾಗೆ ಎಂದರೆ, ನಿನಗಿಂತ ಮೊದಲೇ ಎದ್ದು ಆಚೆಗೆ ಹೋಗಿ ಬಂದೆ ನಾನು, ಆಗಲೇ ಎಲ್ಲರಿಗೂ ರಾತ್ರಿ ನನಗೆ ಜ್ವರ ಬಂದಿದ್ದು, ನೀನು ನನ್ನ ಆರೈಕೆ ಮಾಡಿದ್ದು, ರಾತ್ರಿ ಇಡೀ ಎಚ್ಚರವಿದ್ದಿದ್ದು ಎಲ್ಲನೂ ಹೇಳಿದೆ, ಅದಕ್ಕೆ ಅಜ್ಜಿನೇ ನಿನ್ನನ್ನು ಯಾರೂ ಎಬ್ಬಿಸುವುದು ಬೇಡ ಅಂತ ಹೇಳಿ ನನಗೂ ರೆಸ್ಟ್ ಮಾಡೋಕ್ಕೆ ಹೇಳಿದ್ದು, ಹಾಗಾಗಿ ನೀನು ಇನ್ನೂ ಸ್ವಲ್ಪ ಹೊತ್ತು ಮಲಗು ಎಂದರೂ ಅವಳನ್ನು ಮಾತ್ರ ಬಿಡಲಿಲ್ಲ ಶೌರ್ಯ. ಓಹೋ ಹೀಗೆ ವಿಷಯ, ಈ ಕೇಡಿ ಮೊಮ್ಮಗ ಹೋಗಿ ಆ ಅಜ್ಜಿ ಕೇಡಿಯ ಹತ್ರ ಹೇಳಿ ಬಂದಿದ್ದಕ್ಕೆ ಇವತ್ತು ಸೈರನ್ ಸ್ಟಾರ್ಟ್ ಆಗಿಲ್ವಾ, ಸರಿ ಬಿಡು, ನಾನು ಎದ್ದೆ ತಾನೇ, ಇನ್ನು ನನಗೆ ನಿದ್ರೆ ಬರಲ್ಲ, ಆದರೆ ನೀನು ರೆಸ್ಟ್ ಮಾಡು ಎನ್ನುತ್ತಾ ಐಕ್ಯ ಎದ್ದು ಕುಳಿತಾಗ ತಾನೂ ಅವಳ ಸಮಕ್ಕೆ ಕುಳಿತ ಶೌರ್ಯ, ಹೆಂಡ್ತಿ, ನಿನ್ನೆ ನನ್ನಿಂದ ನಿನಗೆ ತುಂಬ ತೊಂದರೆ ಆಯಿತು ಅಲ್ವಾ, ಅದರಲ್ಲೂ ನಾನು ನಿನ್ನ ಮೇಲೆ ಆದರೂ ನಿನಗೆ ಕೋಪ ಬರಲಿಲ್ಲ, ಅಸಹ್ಯ ಆಗಲಿಲ್ವಾ, ರಿಯಲಿ ಸಾರಿ ಕಣೆ ಎಂದು ಮೃದುವಾಗಿ ನುಡಿದು ಕ್ಷಮೆ ಕೇಳಿದಾಗ, ಇದಕ್ಕೆಲ್ಲ ನೀನು ಕ್ಷಮೆ ಕೇಳುವುದೇ ಬೇಡ ಶೌರ್ಯ, ಯಾಕಂದರೆ ಮೂಲತಃ ನಾನೊಬ್ಬಳು ನರ್ಸ್, ನನಗೆ ಈ ರೀತಿಯ ಅನುಭವವೆಲ್ಲ ಸಾಕಷ್ಟಾಗಿದೆ. ರಾತ್ರಿ ನಿದ್ರೆಗೆಡುವುದು, ರೋಗಿಗಳ ಸೇವೆ ಮಾಡೋದು, ಹೋಮ್ ನರ್ಸಾಗಿ ಪೇಷೆಂಟ್ನ ಮನೆಯವರ ಸೇವೆ ಮಾಡಿ ಬರೋದು, ಇದೆಲ್ಲ ನರ್ಸ್ ಆದವರಿಗೆ ಕಾಮನ್ ಶೌರ್ಯ. ಮೇಲ್ನೋಟಕ್ಕೆ ನೋಡುವವರಿಗೆ ಅವರೇನು ಡಾಕ್ಟರ್ ಹೇಳಿದಂತೆ ಕೇಳ್ತಾರೆ, ಹೆಚ್ಚು ಅಂದರೆ ಒಂದು ಇಂಜೆಕ್ಷನ್ ಕೊಟ್ಟು ಆಗಾಗ ಗ್ಲೂಕೋಸ್ ಬಾಟಲ್ಗಳನ್ನು ಚೇಂಜ್ ಮಾಡ್ತಾರೆ.
ಅದರ ಹೊರತು ಮತ್ತೇನು ಕೆಲಸವಿರುವುದಿಲ್ಲ ಎನ್ನುತ್ತಾರೆ. ಆದರೆ ನಮ್ಮ ಕೆಲಸದ ಪರಿಮಿತಿ ನಮಗೆ ಮಾತ್ರವೇ ಗೊತ್ತು. ನರ್ಸ್ ಅಂದ್ರೇನು ಸುಲಭವಲ್ಲ ಶೌರ್ಯ. ಕೆಲವೊಮ್ಮೆ ಎರಡೆರಡು ದಿನ ನಿದ್ರೆಗೆಡ್ತೀವಿ. ಎಷ್ಟೋ ಮಕ್ಕಳಿಗೆ ಇಂಜೆಕ್ಷನ್ ಕೊಡುವಾಗ ಅವರು ಒದ್ದು ಆ ಇಂಜೆಕ್ಷನ್ ನಮಗೆ ತಾಗುತ್ತೆ. ಎಷ್ಟೋ ಸಲ ಅದರಿಂದ ನಮಗೇ ಗಾಯವಾಗುತ್ತೆ. ಕೆಲವೊಮ್ಮೆ ಮಕ್ಕಳು ನಾವು ಇಂಜೆಕ್ಷನ್ ಹಾಕುವಾಗ ಬಟ್ಟೆಯಲ್ಲೇ ಒಂದು ಎರಡು ಎಲ್ಲವನ್ನೂ ಮಾಡಿಕೊಳ್ತಾರೆ. ಕೆಲವು ಡಾಕ್ಟರ್ಗಳು ರೋಗಿಗಳನ್ನು ಮುಟ್ಟೋದೇ ಇಲ್ಲ, ಬದಲಾಗಿ ನಮ್ಮ ಕೈಯಿಂದಲೇ ಪರೀಕ್ಷೆ ಮಾಡಿಸುತ್ತಾರೆ. ನಾವೇ ಪರೀಕ್ಷೆ ಮಾಡಿ ಹೇಳಿದರೆ ಅವರು ಮಾತ್ರೆಗಳನ್ನು ಬರೀತಾರೆ. ಜೊತೆಗೆ ರೋಗಿಗಳ ಗಾಯದ ಕ್ಲೀನಿಂಗ್, ಡ್ರೆಸ್ಸಿಂಗ್ ಎಲ್ಲವನ್ನೂ ನಾವೇ ಮಾಡ್ತೀವಿ. ಆಗೆಲ್ಲ ಈ ರೀತಿ ಅಸಹ್ಯ ಮಾಡಿಕೊಳ್ಳಲು ಸಾಧ್ಯವಾ? ಇನ್ನು ವೃದ್ಧರನ್ನು ನೋಡಿಕೊಳ್ಳುವಾಗ ಕೂಡ ಇದೇ ರೀತಿ ಆಗುತ್ತೆ ಶೌರ್ಯ. ವೃದ್ಧರು ಕೂಡ ಪುಟ್ಟ ಮಕ್ಕಳ ಹಾಗೆಯೇ ಅಲ್ವಾ? ಹಾಗಾಗಿ ನಮಗೆ ಈ ರೀತಿಯ ಅಸಹ್ಯ, ಕೋಪ, ಹಿಂಸೆ ಇರುವುದೇ ಕಡಿಮೆ. ಅದಲ್ಲದೆ ನೀನೇನು ಬೇರೆಯವನಾ? ನೀನು ನನ್ನ ಗಂಡ. ಹಾಗಾಗಿ ನನ್ನ ಗಂಡನ ಸೇವೆ ಮಾಡೋಕೆ ನಾನ್ಯಾಕೆ ಬೇಸರ ಮಾಡ್ಕೋಬೇಕು ಹೇಳು? ನೆನ್ನೆ ನೀನು ನನ್ನ ಮೇಲೆ ವಾಂತಿ ಮಾಡಿದ್ದಕ್ಕೆ ನನಗೆ ಯಾವ ಕೋಪವೂ ಇಲ್ಲ, ಅಸಹ್ಯವೂ ಇಲ್ಲ, ಅರ್ಥ ಆಯ್ತಾ ಎನ್ನುತ್ತಾ ಅವನ ಮುಖವನ್ನು ಸವರಿದ ಐಕ್ಯ, ಚೆನ್ನಾಗಿ ರೆಸ್ಟ್ ಮಾಡು, ನಾನು ನಿನಗೆ ಕಾಫಿ ತರ್ತೀನಿ, ಅಥವಾ ಶುಂಠಿ ಏಲಕ್ಕಿ ಎಲ್ಲ ಹಾಕಿ ಟೀ ಮಾಡಿಕೊಂಡು ತರಲಾ? ಜ್ವರದ ಬಾಯಿಗೆ ರುಚಿ ರುಚಿಯಾಗಿರುತ್ತೆ ಎಂದಾಗ ಅವಳು ತನ್ನನ್ನು ಗಂಡ ಎಂದು ಒಪ್ಪಿಕೊಂಡ ಮಾತನ್ನು ಮತ್ತೆ ಮತ್ತೆ ಮನನ ಮಾಡಿಕೊಳ್ಳುವ ಶೌರ್ಯನ ತುಟಿಯಂಚು ಸದ್ದಿಲ್ಲದೆ ಬಿರಿದರೆ ಅವನ ಆ ನಗುವನ್ನೇ ಟೀಗೆ ಒಪ್ಪಿಗೆ ಎಂದುಕೊಂಡ ಐಕ್ಯ ಅವನನ್ನು ಮಲಗಲು ಬಿಟ್ಟು ತಾನು ಆಚೆಗೆ ಹೋಗುತ್ತಾಳೆ. ತಡವಾಗಿ ಎದ್ದು ಹೊರಗಡೆ ಹೋದರೂ ಇಂದು ಅವಳಿಗೆ ಕೊಂಕು ನುಡಿಯದ ಅಜ್ಜಿ, ಈಗ ಎದ್ದವ ಅಚ್ಚು, ಇನ್ನೂ ಸ್ವಲ್ಪ ಹೊತ್ತು ಮಲಗಬೇಕಿತ್ತು ಮಗಳೇ, ಆದಿ ಹೇಳ್ತಾ ಇದ್ದ ರಾತ್ರಿ ಪೂರ್ತಿ ನೀನು ನಿದ್ರೆ ಮಾಡಿಲ್ವಂತೆ ಎಂದಾಗ, ಪರವಾಗಿಲ್ಲ ಅಜ್ಜಿ, ನನ್ನ ನಿದ್ರೆ ಮುಗೀತು, ಒಮ್ಮೆ ಎಚ್ಚರವಾದ ನಂತರ ಮತ್ತೆ ನಿದ್ದೆ ಬರುವುದಿಲ್ಲ ನನಗೆ. ಅವರಿಗೆ ಟೀ ಮಾಡ್ಕೊಂಡು ಹೋಗೋಣ ಅಂತ ಬಂದೆ, ನೀವೆಲ್ಲ ಕಾಫಿ ಕುಡಿಯೋದು ಅಲ್ವಾ? ಯಾರಿಗೂ ಅಭ್ಯಂತರವಿಲ್ಲ ಅಂದರೆ ಎಲ್ಲರಿಗೂ ಸೇರಿ ನಾನು ಟೀ ಮಾಡಲಾ ಎಂದು ಐಕ್ಯ ಪ್ರಶ್ನಿಸಿದಾಗ, ಅದನ್ನು ಕೇಳಬೇಕಾ ಮಗಳೇ, ಹೋಗಿ ಮಾಡು ಎನ್ನುತ್ತಾರೆ ಶೌರ್ಯನ ಎರಡನೇ ಅತ್ತೆ. ಶುಂಠಿ ಮತ್ತು ಏಲಕ್ಕಿಯನ್ನು ಜಜ್ಜಿ ಹಾಕಿ ಗಟ್ಟಿಯಾದ ಟೀ ಮಾಡುವ ಐಕ್ಯ ಎಲ್ಲರಿಗೂ ಕೊಟ್ಟು ಶೌರ್ಯನಿಗೂ ತೆಗೆದುಕೊಂಡು ಹೋಗುತ್ತಾಳೆ. ಅವನಿನ್ನೂ ಅವಳು ತನ್ನನ್ನು ಗಂಡ ಎಂದು ಒಪ್ಪಿಕೊಂಡ ಮಾತಿನ ಗುಂಗಿನಿಂದ ಆಚೆಗೆ ಬಂದಿರಲಿಲ್ಲ. ಆದರೆ ಅವನ ಯೋಚನೆಯ ಅರಿವಿರದ ಐಕ್ಯ, ಹೊಯ್ ಕೇಡಿ, ಏನು ಯೋಚನೆ ಮಾಡ್ತಾ ಇದೀಯಾ? ಟೀ ತಂದಿದ್ದೀನಿ. ನಿನಗೆ ಹಾಲಿಲ್ಲದ ಟೀ ಇಷ್ಟವಾಗುವುದಿಲ್ವಲ್ಲ, ಅದಕ್ಕೆ ಹಾಲು ಹಾಕಿರುವ ಟೀಯನ್ನೇ ತಂದಿದ್ದೀನಿ, ಕುಡಿದು ಹೇಳು ಹೇಗಿದೆ ಎಂದಾಗ ಅವಳಿಂದ ಟೀ ಕಪ್ ಪಡೆದ ಶೌರ್ಯ ಒಂದೆರಡು ಗುಟುಕು ಕುಡಿದು, ಈ ಜನ್ಮ ಪೂರ್ತಿ ಇದೇ ಟೀಯನ್ನು ಕುಡಿಯುವ ಆಸೆ ಆಗ್ತಾ ಇದೆ ಹೆಂಡತಿ ಎಂದರೆ, ನಾನು ನಿನ್ನ ಹೆಂಡತಿಯಾಗಿರುವವರೆಗೂ ಟೀ ಮಾಡಿ ಕೊಡ್ತೀನಿ ಬಿಡು ಎಂದು ನಗುತ್ತಾಳೆ ಐಕ್ಯ. ಟೀ ಕುಡಿದ ನಂತರ ಶೌರ್ಯ ಕೂಡ ಅವಳ ಜೊತೆಯೇ ಹೊರಗಡೆ ಬರುತ್ತಾನಾದರೂ ಅಂದು ಅವನನ್ನು ಹೊರಗಡೆ ಹೋಗಲು ಬಿಡಲಿಲ್ಲ ಅವನ ಮನೆಯವರು. ನಿನ್ನೆ ಅವನು ಮಳೆಯಲ್ಲಿ ನೆಂದು ಜ್ವರ ಬಂದಿದ್ದರೂ ಅವರೆಲ್ಲರೂ ನಿನ್ನೆ ನೀನು ಹೊಲ ಉಳುವಾಗ ಇಡೀ ಊರಿಗೆ ಊರೇ ನಿಂತುಕೊಂಡು ನಿನ್ನನ್ನು ನೋಡ್ತಾ ಇದ್ರು, ಊರವರ ದೃಷ್ಟಿ ಬಿದ್ದಿರೋದು ನಿಂಗೆ, ಅದಕ್ಕೆ ಸಂಜೆ ನಿಂಗೆ ದೃಷ್ಟಿ ತೆಗೆದು ಹಾಕಬೇಕು ಎನ್ನುವಾಗ ಅವರೆಲ್ಲರೂ ಅವನ ಮೇಲೆ ಇಟ್ಟಿರುವ ಪ್ರೀತಿಯ ಆಳದ ಅರಿವಾಗುತ್ತಿತ್ತು ಐಕ್ಯಳಿಗೆ.
ಆದರೆ ಅವನಿಗೆ ಹಾಗೆಲ್ಲ ನಿಂತಲ್ಲಿ ನಿಂತು ಕೂತಲ್ಲೇ ಕೂತು ಅಭ್ಯಾಸವಿಲ್ಲ. ಹಾಗಾಗಿ ತನ್ನ ಲ್ಯಾಪ್ಟಾಪ್ ಹಿಡಿದು ಕೆಲಸ ಮಾಡುತ್ತಾ ಕುಳಿತಾಗ ಅಜ್ಜಿ, ಆದಿ ನಾವೆಲ್ಲ ಹೆಂಗಸರು ನಿನ್ನ ಹೆಂಡ್ರನ್ನು ಕರ್ಕೊಂಡು ಮೈಲಾರಪ್ಪ ಸ್ವಾಮಿಯ ದರ್ಶನ ಮಾಡಿಕೊಂಡು ಬರ್ತೀವಿ ಕಣಪ್ಪ, ಅಲ್ಲಿ ಮಧ್ಯಾಹ್ನದ ಪೂಜೆ ಐತೆ, ನೀನು ಮನೆಯಲ್ಲಿರು ಎಂದಾಗ ಒಮ್ಮೆ ಐಕ್ಯಳ ಕಡೆ ನೋಡುವ ಶೌರ್ಯ, ಹೆಂಡ್ತಿ ಹೋಗ್ತೀಯಾ? ಸ್ವಲ್ಪ ದೂರ ನಡೆದುಕೊಂಡು ಹೋಗಬೇಕು ಎಂದಾಗ, ಪರವಾಗಿಲ್ಲ ಹೋಗಿ ಬರ್ತೀನಿ, ನೀವು ರೆಸ್ಟ್ ಮಾಡಿ ಎನ್ನುತ್ತಾ ರೆಡಿಯಾಗಲು ಹೋಗುವ ಹೆಣ್ಣನ್ನು ತಡೆಯುವ ಅಜ್ಜಿ, ಅಲ್ಲೇ ದೇವಸ್ಥಾನದಲ್ಲಿ ಕೊಳ ಐತೆ ಕಣವ, 3 ಮುಳುಗು ಹಾಕಿ ಅಲ್ಲೇ ಬಟ್ಟೆ ಬದಲಾಯಿಸ್ಕೊಂಡ್ರೆ ಸಾಕು, ನೀನು ಬಟ್ಟೆ ತಗೊಂಡು ಬಾ ಎಂದಾಗ ಅವರ ಮಾತಿಗೆ ಒಪ್ಪಿದವಳು ಸರಳವಾದ ಸೀರೆ ಹಿಡಿದು ಅವರೊಂದಿಗೆ ದೇವಸ್ಥಾನಕ್ಕೆ ಹೋಗುತ್ತಾಳೆ. ಕೆಲ ಹೊತ್ತಿನ ನಂತರ, ಅಲ್ಲ ಕಣ್ತಾತ, ಇವರೆಲ್ಲ ಮನೆಯಿಂದ ಹೋಗುವಾಗ 11 ಗಂಟೆ ಆಗಿತ್ತು, ಈಗ ನೋಡಿದ್ರೆ ಗಂಟೆ 3 ಆಯಿತು, ಇನ್ನೂ ಮನೆಗೆ ಬಂದಿಲ್ವಲ್ಲ? ನನ್ನ ಹೆಂಡತಿಗೆ ಆಗಿನಿಂದ ಫೋನ್ ಮಾಡ್ತಾಯಿದ್ದೀನಿ, ಅವಳು ಫೋನನ್ನೇ ರಿಸೀವ್ ಮಾಡ್ತಾಯಿಲ್ಲ. ಮೊದಲೇ ಗುರುತು ಪರಿಚಯವಿಲ್ಲದ ಊರು, ಇವತ್ತು ಬೇರೆ ಅಲ್ಲಿ ಪೂಜೆ ಅಂತೀಯ, ಎಷ್ಟೋ ಜನ ಸೇರಿರ್ತಾರೆ, ಇವಳು ದಾರಿ ತಪ್ಪಿದ್ರೆ ಏನು ಮಾಡಬೇಕು ಹೇಳು? ಈ ಅಜ್ಜಿಗಾದರೂ ಸ್ವಲ್ಪ ಬುದ್ಧಿ ಬೇಡವಾ? ಪೂಜೆ ಮುಗಿಸಿದ ಕೂಡಲೇ ಕರ್ಕೊಂಡು ಬರಬೇಕು ಅಂತ ಗೊತ್ತಾಗಲ್ವಾ ಎಂದು ತನ್ನ ತಾತನ ಮೇಲೆ ರೇಗುತ್ತಿರುವ ಹುಡುಗ ತಾನು ಧರಿಸಿರುವ ಮೆರೂನ್ ಬಣ್ಣದ ಶರ್ಟ್ನ ಮೊಣಕೈವರೆಗೂ ಮಡಚಿ ಪಂಚೆಯನ್ನು ಎತ್ತಿಕಟ್ಟಿ ಬಾಗಿಲ ಬಳಿ ಹೋಗಿ ಬಗ್ಗಿ ನೋಡುವುದು ವಾಪಸ್ ಬರುವುದು ಮಾಡುತ್ತಲೇ ಇದ್ದಾನೆ. ಮಾವ, ನೀವಾದರೂ ಅತ್ತೆಗೆ ಫೋನ್ ಮಾಡಿ ನೋಡಿ ಎಲ್ಲಿದ್ದಾರೆ ಅಂತ ಕೇಳಿ. ಇನ್ನು 5 ನಿಮಿಷ ನೋಡ್ತೀನಷ್ಟೇ, ಆಮೇಲೆ ನಾನು ಕಾರ್ ತೆಗೆದುಕೊಂಡು ಹೋಗ್ತೀನಿ ಎಂದು ಶೌರ್ಯ ಮತ್ತೊಮ್ಮೆ ಗುರುಗುಡುವ ಹೊತ್ತಿಗೆ ಹೆಂಗಳೆಯರ ನಗುವಿನ ಧ್ವನಿ ಕೇಳುತ್ತದೆ. ಅಪ್ಪ ಸದ್ಯ ಎಲ್ಲರೂ ಬಂದ್ರಾ? ಬನ್ರವ ಬನ್ನಿ. ಮೊದಲು ಅಚ್ಚು ನೀನು ಬಂದು ನಿನ್ನ ಗಂಡನಿಗೆ ಮುಖ ತೋರಿಸು ಬವ್ವ. ಆಗಿನಿಂದ ಒಳ್ಳೆ ಬಾಲ ಸುಟ್ಟ ಬೆಕ್ಕಿನಂಗೆ ಮನೆ ತುಂಬ ಓಡಾಡ್ತಾ ಎಲ್ಲರಿಗೂ ಜೋರು ಮಾಡ್ತಾವನೆ. ನನ್ನ ಹೆಂಡ್ರು ದಾರಿ ತಪ್ಪಿ ಕಳ್ಳರ ಕೈಗೆ ಸಿಕ್ಕಿಬಿಟ್ರೆ ಎಂದು ಒಂದೇ ಸಮನೆ ಆಳ್ತಾವನೆ ನಿನ್ನ ಗಂಡ ಎಂದು ಬೇಕೆಂದೇ ಶೌರ್ಯನನ್ನು ಛೇಡಿಸುತ್ತಾ ತಮ್ಮ ಗಿರಿಜಾ ಮೀಸೆಯನ್ನು ಸವರುವ ತಾತನ ಕಡೆಗೊಂದು ಟೆರರ್ ಲುಕ್ ಕೊಡುವ ಶೌರ್ಯ ತನ್ನ ಮಡದಿಗೆ, ಅಲ್ಲ ಹೆಂಡತಿ, ನಿನಗೆ ಸ್ವಲ್ಪವೂ ಕಾಮನ್ ಸೆನ್ಸ್ ಇಲ್ವಾ? ಆಗಿನಿಂದ ಫೋನ್ ಮಾಡ್ತಾಯಿದ್ದೀನಿ, ಪಿಕ್ ಮಾಡೋಕ್ಕೆ ನಿನಗೇನು ಕಷ್ಟ ಎಂದು ಜೋರು ಮಾಡುತ್ತಾ ಅವಳತ್ತ ತಿರುಗಿ ಸುಮ್ಮನಾಗಿ ಬಿಡುತ್ತಾನೆ. ಯಾಕೆಂದರೆ ಅಷ್ಟು ಮುದ್ದಾಗಿ ಕಾಣುತ್ತಿದ್ದಳು ಅವನ ಮಡದಿ. ಯಾವಾಗಲೂ ಅವಳು ಹೇಗೆ ರೆಡಿಯಾದರೂ ಮಲಯಾಳಿ ಕುಟ್ಟಿ ಅಂತ ಒಂದಲ್ಲ ಒಂದು ರೀತಿಯಲ್ಲಿ ತೋರುತ್ತಿತ್ತು. ಆದರೆ ಇಂದು ಗಿಣಿ ಹಸಿರು ಮತ್ತು ಪಿಂಕ್ ಬಣ್ಣದ ಮಿಶ್ರಣವಿದ್ದ ಫ್ಯಾನ್ಸಿ ಸೀರೆಯನ್ನು ಒಂಟಿ ಪಿನ್ನು ಮಾಡಿ ಉಟ್ಟಿರುವ ಐಕ್ಯ ಮಧ್ಯ ಬೈತಲೆ ತೆಗೆದು ಜಡೆ ಹಾಕಿ ಬೈತಲೆಯಲ್ಲಿ ಸಿಂಧೂರ ಹಚ್ಚಿದ್ದಾಳೆ. ಬಿಂದಿಯ ಕೆಳಗೊಂದು ಕುಂಕುಮದ ಬೊಟ್ಟಿಟ್ಟು ಎರಡೂ ಕೈ ತುಂಬ ಬಳೆ ಹಾಕಿ ತಲೆ ತುಂಬ ಹೂವನ್ನು ಮುಡಿದು ಕೈಯಲ್ಲಿ ಪ್ರಸಾದದ ತಟ್ಟೆ ಹಿಡಿದು ನಿಂತಿದ್ದಾಳೆ. ಇದುವರೆಗೂ ಜೋರು ಮಾಡುತ್ತಿದ್ದ ಹುಡುಗ ಹಾಗೆ ಒಮ್ಮಿಂದೊಮ್ಮೆಲೆ ತಣ್ಣಗಾದಾಗಲೇ ಹಿರಿಯರಿಗೆ ತಿಳಿದು ಹೋಗಿತ್ತು. ಅದಕ್ಕಾಗಿಯೇ ಅವರ್ಯಾರೂ ಅವನನ್ನು ರೇಗಿಸದೆ, ಅಚ್ಚು ನೀನು ನಿನ್ನ ಗಂಡನಿಗೆ ಪ್ರಸಾದ ತಿನ್ನಿಸಿಬಿಡು, ಈ ಹುಡುಗಿ ನಾವೆಲ್ಲ ಅಲ್ಲೇ ಪ್ರಸಾದ ತಿಂದು ಹೊರಟ್ರೆ ತನ್ನ ಗಂಡನಿಗೂ ಪ್ರಸಾದ ಬೇಕೆಂದು ತೆಗೆದುಕೊಂಡು ಬಂದಿದ್ದಾಳೆ ಎಂದರೆ ಶೌರ್ಯನ ಮುಂದೆ ಹೋದ ಐಕ್ಯ ಅಡಿಕೆ ತಟ್ಟೆಯಲ್ಲಿ ಕೊಟ್ಟಿದ್ದ ಪುಳಿಯೋಗರೆ ಮತ್ತು ಮೊಸರನ್ನವನ್ನು ಅವನೆದುರು ಹಿಡಿಯುತ್ತಾ, ನೀವೇ ತಿಂತೀರಾ ಅಥವಾ ನಾನೇ ತಿನ್ನಿಸಿಕೊಡ್ಬೇಕಾ ಎನ್ನಲು ಅದುವರೆಗೂ ಅವಳ ಅಂದವನ್ನು ನೋಡುತ್ತಾ ಕಳೆದು ಹೋಗಿದ್ದವ ಈಗ ಅವಳು ತನ್ನ ಕರೆಯನ್ನು ಸ್ವೀಕರಿಸಲಿಲ್ಲ ಎನ್ನುವ ಕೋಪವನ್ನು ನೆನಪಿಸಿಕೊಂಡು, ಎರಡೂ ಬೇಕಾಗಿಲ್ಲ, ಹೋಗು ಸುಮ್ಮನೆ, ಎಷ್ಟು ಸಲ ನಿನಗೆ ಕಾಲ್ ಮಾಡಬೇಕು ಎಂದು ತಮ್ಮ ಪುಟ್ಟ ರೂಮಿನ ಕಡೆ ಹೋದರೆ ಅವನ ಹಿಂದೆಯೇ ಹೋಗುವ ಐಕ್ಯ ನಮ್ಮನ್ನು ಯಾರೂ ನೋಡುತ್ತಿಲ್ಲ ಎನ್ನುವುದನ್ನು ಖಾತ್ರಿಪಡಿಸಿಕೊಂಡ ನಂತರ, ಹೇ ಕೇಡಿ, ನನ್ನ ಫೋನು ಮನೆಯಲ್ಲಿತ್ತು ತಾನೆ, ಅದನ್ನು ಸರಿಯಾಗಿ ಗಮನಿಸದೆ ನೀನ್ಯಾಕೆ ಕಾಲ್ ಮಾಡಬೇಕಿತ್ತು? ಅದರ ಬದಲು ನಿನ್ನ ಅತ್ತೆಗೆ ಕಾಲ್ ಮಾಡಿದರೆ ಹೇಳ್ತಾ ಇದ್ರು ತಾನೇ? ನಿನ್ನೆ ರಾತ್ರಿಯಿಡೀ ಟಾರ್ಚ್ ಆನ್ ಮಾಡಿ ನನ್ನ ಫೋನಲ್ಲಿ ಚಾರ್ಜ್ ಇರಲಿಲ್ಲ ಅಂತ ಇಲ್ಲಿ ಚಾರ್ಜ್ಗೆ ಹಾಕಿ ಹೋಗಿದ್ದು. ನೀನು ಮರೆತರೆ ಅದು ನಿನ್ನ ತಪ್ಪು. ಅವರೆಲ್ಲರ ಜೊತೆ ಹೋಗಿ ನಾನೊಬ್ಬಳೇ ಮನೆಗೆ ಹೋಗ್ತೀನಿ ಅನ್ನೋಕೆ ಆಗುತ್ತಾ? ನಿನಗೋಸ್ಕರ ಆ ಸಾಲಿನಲ್ಲಿ ನಿಂತು ಪ್ರಸಾದ ತಂದಿದ್ದೀನಿ, ಜಾಸ್ತಿ ನಖರ ಮಾಡದೆ ತಿನ್ನು ಎಂದು ಜೋರು ಮಾಡಿ ಅವನಿಗೆ ಪ್ರಸಾದ ತಿನ್ನಿಸುತ್ತಾಳೆ ಐಕ್ಯ. ಒಂದೆರಡು ತುತ್ತು ತಿಂದ ಬಳಿಕ ಶೌರ್ಯ, ನೀನು ತಿಂದಿದ್ದೀಯಾ ಎಂದರೆ, ಓಹೋ, ನಾನು ದೇವಸ್ಥಾನದಲ್ಲೇ ಫುಲ್ ಬ್ಯಾಟಿಂಗ್ ಮಾಡಿ ನಿನಗೋಸ್ಕರ ತಂದಿದ್ದು ಎನ್ನುವ ಹೆಣ್ಣು ಅವನಿಗೆ ಪೂರ್ತಿಯಾಗಿ ತಿನ್ನಿಸಿ ಅವನ ಹಣೆ ಮತ್ತು ಕುತ್ತಿಗೆಯನ್ನು ಮುಟ್ಟಿ ಜ್ವರ ಸಂಪೂರ್ಣವಾಗಿ ಕಡಿಮೆಯಾಗಿದೆ ಎನ್ನುವುದನ್ನು ಖಾತ್ರಿಪಡಿಸಿಕೊಳ್ಳುತ್ತಾಳೆ. ಅವಳು ಅವನಿಗೆ ತಿನ್ನಿಸಿ ಆಚೆಗೆ ಬಂದ ಕಾಲು ಗಂಟೆಯ ನಂತರ ಸರಳವಾಗಿ ರೆಡಿಯಾಗಿ ಆಚೆಗೆ ಬರುವ ಶೌರ್ಯ, ತಾತ ನಾನು ಒಂದು ರೌಂಡ್ ತೋಟದ ಕಡೆ ಹೋಗಿ ಬರ್ತೀನಿ, ಮನೆಯಲ್ಲಿ ಕೂತು ಕೂತು ಬೋರಾಗಿದೆ ಎಂದಾಗ ಐಕ್ಯಳಿಗೆ ಕಣ್ಣು ಸನ್ನೆ ಮಾಡುವ ಅಜ್ಜಿ, ನೀನು ಕೂಡ ಹೋಗಿ ಬಾರವ ಅಚ್ಚು, ನೀನು ಎಲ್ಲವನ್ನು ನೋಡಿದಂತಾಗುತ್ತದೆ ಎಂದಾಗ ಅವರ ಸನ್ನೆಯನ್ನು ಅರ್ಥ ಮಾಡಿಕೊಂಡ ಐಕ್ಯ ತಾನೂ ಕೂಡ ಜೊತೆಯಲ್ಲಿ ಬರುತ್ತೇನೆ ಎಂದಾಗ ಅವಳೊಂದಿಗೆ ಏಕಾಂತವಾಗಿ ಸುತ್ತಾಡಬೇಕು ಎಂದುಕೊಂಡೇ ಹೊರಗಡೆ ಬಂದ ಶೌರ್ಯ ಮರುಮಾತಿಲ್ಲದೆ ಒಪ್ಪಿಕೊಂಡು ಅವಳನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗುತ್ತಾನೆ. ಒಂದಷ್ಟು ದೂರ ಕಾರಿನಲ್ಲಿ ಹೋದ ನಂತರ, ಇಲ್ಲಿಂದ ನಡೆದುಕೊಂಡೇ ಹೋಗಬೇಕು ಹೆಂಡತಿ, ಕಾರು ಹೋಗಲಾಗುವುದಿಲ್ಲ, ಬೈಕ್ ಅಥವಾ ಟ್ರ್ಯಾಕ್ಟರ್ ಆದರೆ ಆರಾಮವಾಗಿ ಹೋಗಬಹುದು ಎಂದ ಶೌರ್ಯ ಕೆಳಗಿಳಿದು ನಡೆಯುವಾಗ ತಾನೂ ಅವನ ಸಮಕ್ಕೆ ಹೆಜ್ಜೆ ಹಾಕುವ ಐಕ್ಯ ನಿಧಾನವಾಗಿ ಅವನ ಎಡಗೈಗೆ ತನ್ನ ಬಲಗೈ ಸೇರಿಸುತ್ತಾ, ಶೌರ್ಯ, ನೀನ್ಯಾಕೆ ನನ್ನನ್ನು ಹಠ ಮಾಡಿ ಮದುವೆಯಾಗಿದ್ದು? ನಮ್ಮಿಬ್ಬರಿಗೂ ಜಗಳವಾಗಿ ನಾನು ನಿನಗೆ ಹೊಡೆದೆ ಎನ್ನುವ ಕೋಪಕ್ಕೆ ನನ್ನನ್ನು ಮದುವೆಯಾಗಿ ಹಿಂಸೆ ಕೊಡಬಹುದು ಎನ್ನುವ ಕಾರಣಕ್ಕಾ? ಅಥವಾ ಸಿನಿಮಾದವರ ಬಗ್ಗೆ ತಪ್ಪಾಗಿ ಮಾತನಾಡಿದೆ ಎನ್ನುವ ಕೋಪಕ್ಕೆ ನನ್ನನ್ನು ಮದುವೆಯಾಗಿ ನಿನ್ನ ಸಿನಿಮಾದಲ್ಲಿ ಹೀರೋಯಿನ್ ಮಾಡಿದ್ದೀಯಾ? ಅದಕ್ಕಾಗಿಯೇ ನನ್ನ ತಮ್ಮ ಮತ್ತು ಅಕ್ಕನನ್ನು ಮುಂದಿಟ್ಟುಕೊಂಡು ಹಠ ಮಾಡಿ ನನ್ನನ್ನು ಮದುವೆಯಾದೆಯಾ ಎಂದು ಪ್ರಶ್ನಿಸಿದಾಗ, ಅವೆರಡಕ್ಕೂ ಅಲ್ಲ ಬಿಡು ಹೆಂಡತಿ, ಆ ರೀತಿ ಸಿಲ್ಲಿ ರೀಸನ್ಗೆಲ್ಲ ನಾನು ಇಷ್ಟು ದೊಡ್ಡ ಸ್ಟೆಪ್ ತೆಗೆದುಕೊಳ್ಳುವುದಿಲ್ಲ, ನಮ್ಮಿಬ್ಬರ ನಡುವಿನ ಜಗಳವೆಲ್ಲ ತುಂಬ ಸಿಲ್ಲಿ ಮ್ಯಾಟರ್ ಅಲ್ವಾ ಎಂದು ಉಡಾಫೆಯಾಗಿ ಹೇಳುತ್ತಾನೆ ಶೌರ್ಯ.
ಆಗ ಐಕ್ಯ, ಹಾಗಾದರೆ ನಾನು ಡಾಕ್ಟರ್ ಶ್ರಮ್ನ ಲವ್ ಮಾಡ್ತಾ ಇದ್ದೆ ಎನ್ನುವ ಹಠಕ್ಕೆ ನನ್ನನ್ನು ಮದುವೆ ಆದೆ ಅಲ್ವಾ ಎಂದಾಗ ನಡಿಗೆ ನಿಲ್ಲಿಸಿದ ಶೌರ್ಯ ಪ್ರಶ್ನಾರ್ಥಕವಾಗಿ ಅವಳನ್ನು ನೋಡಲು, ಇದುವರೆಗೂ ನಿನ್ನ ಮನೆಯವರೆಲ್ಲ ಎಷ್ಟೋ ಹುಡುಗಿಯರನ್ನು ತೋರಿಸಿದರೂ ನೀನು ಮದುವೆಯಾಗಲಿಲ್ಲ. ಆದರೂ ನನ್ನನ್ನು ಸಂದಿಗ್ಧ ಪರಿಸ್ಥಿತಿಗೆ ಸಿಲುಕಿಸಿ ಮದುವೆ ಆದೆಯಲ್ಲ, ಅದಕ್ಕೆ ಈ ರೀತಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ನಿಜ ಹೇಳ್ತೀನಿ ಶೌರ್ಯ, ನಾನು ಅವರ ಪ್ರೀತಿಗೆ ಒಪ್ಪಿಗೆ ಹೇಳಿದ್ದೆ ನಿನ್ನ ಮೇಲಿನ ಹಠಕ್ಕೆ. ಹಾಗಂತ ಅವರ ಮೇಲೆ ಯಾವ ಅಭಿಪ್ರಾಯವೂ ಇರಲಿಲ್ಲ ಅಂತೇನಲ್ಲ. ಅವರು ನನಗೆ ಮೊದಲೇ ಪ್ರಪೋಸ್ ಮಾಡಿದಾಗ ಇಂತಹ ಒಳ್ಳೆಯ ಹುಡುಗನನ್ನು ರಿಜೆಕ್ಟ್ ಮಾಡಲು ಯಾವ ಕಾರಣವೂ ಇಲ್ವಲ್ಲ, ಎಂತಹ ಹುಡುಗಿಯಾದರೂ ಇಷ್ಟಪಡುವ ಹುಡುಗನೇ ಇವರು ಎನ್ನುವ ಆಲೋಚನೆ ಮಾಡಿದ್ದೇನೋ ನಿಜವಾದರೂ ಅವರ ಪ್ರೀತಿಗೆ ಒಪ್ಪಿಗೆ ಹೇಳಿರಲಿಲ್ಲ. ಅಂದರೆ ಅವರ ಪ್ರೀತಿಗೆ ನನ್ನ ಮನಸ್ಸು ಇನ್ನೂ ಒಪ್ಪಿಗೆಯ ಮುದ್ರೆ ಹಾಕಿರಲಿಲ್ಲ. ಆದರೆ ಯಾವಾಗ ನೀನು ನನಗೆ ಅವರ ಪ್ರೀತಿಗೆ ಒಪ್ಪಿಗೆ ಕೊಡಬೇಡ ಅಂತ ಹೆದರಿಸಲು ನೋಡಿದೆಯೋ ಆಗ ಆ ಕ್ಷಣಕ್ಕೆ ನಿನ್ನ ಮೇಲಿನ ಹಠಕ್ಕೆ ಒಪ್ಪಿಗೆ ಕೊಟ್ಟು ಬಿಟ್ಟೆ. ಅವರ ಪ್ರೀತಿಯನ್ನು ಒಮ್ಮೆ ಒಪ್ಪಿಕೊಂಡ ನಂತರ ಮತ್ತೆ ಉಲ್ಟಾ ಹೊಡೆಯಲು ಆಗುವುದಿಲ್ವಲ್ಲ. ಹಾಗಾಗಿ ನನ್ನ ಮನಸ್ಸನ್ನೇ ನಾನೇ ಕನ್ವಿನ್ಸ್ ಮಾಡಿಕೊಂಡು ಅವರ ಪ್ರೀತಿಗೆ ಒಗ್ಗುವ ಪ್ರಯತ್ನ ಮಾಡುತ್ತಿದ್ದೆ ಎನ್ನುತ್ತಾಳೆ ಐಕ್ಯ. ಅವಳ ಮಾತನ್ನು ಸಂಪೂರ್ಣವಾಗಿ ಕೇಳಿ ಮುಗಿಸಿದ ಶೌರ್ಯ ತನ್ನ ಕೈ ಹಿಡಿದಿದ್ದ ಹುಡುಗಿಯ ಕೈ ಮೇಲಿನ ಹಿಡಿತವನ್ನು ಬಿಗಿ ಮಾಡುತ್ತಾ ಹೆಜ್ಜೆಯನ್ನು ಮುಂದಿಡುತ್ತಾ, ನೀನು ಈ ವಿಷಯದಲ್ಲಿ ನನ್ನನ್ನು ತಪ್ಪಾಗಿ ತಿಳಿದಿದ್ದೀಯಾ ಹೆಂಡ್ತಿ. ನೀನು ಅವನನ್ನು ಲವ್ ಮಾಡಿದೆ ಎನ್ನುವ ವಿಚಾರಕ್ಕೆ ಹಠ ಮಾಡಿ ನಿನ್ನನ್ನು ಇಕ್ಕಟ್ಟಿಗೆ ಸಿಲುಕಿಸಿ ಮದುವೆ ಆಗಲಿಲ್ಲ. ಅವನು ನಿನ್ನನ್ನು ಇಷ್ಟಪಡ್ತಾ ಇದ್ದಾನೆ, ಅವನು ನಿನ್ನನ್ನು ಲವ್ ಮಾಡ್ತಾ ಇದ್ದಾನೆ, ಅವನು ನಿನ್ನನ್ನು ಮದುವೆ ಆಗಲು ಬಯಸುತ್ತಿದ್ದಾನೆ ಎನ್ನುವ ಹಠಕ್ಕೆ ನಿನ್ನನ್ನು ಮದುವೆ ಆಗಿದ್ದು ಎನ್ನುತ್ತಾನೆ. ಅವನು ನನ್ನಿಂದ ಎಲ್ಲವನ್ನು ಕಿತ್ತುಕೊಂಡ, ಆದರೆ ನಾನು ಅವನಿಂದ ಅವನ ಪ್ರೀತಿಯನ್ನು ಮಾತ್ರವೇ ಕಿತ್ತುಕೊಂಡಿದ್ದು ಎನ್ನುವ ಶೌರ್ಯನ ಮಾತಿನಲ್ಲಿ ಸಣ್ಣದಾಗಿ ಕ್ರೌರ್ಯ ಇಣುಕಿತ್ತು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.